ಕೇಳುವುದು. ಕಾರಕಾಹ್ವಯ ಜ್ಞಾನಕರ್ಮ ಪ್ರೇರಕನು ತಾನಾಗಿ ಕ್ರಿಯೆಗಳ ತೋರುವನು ಕರ್ಮ ಇಂದ್ರಿಯಾಧಿಪರೊಳಗೆ ನೆಲೆಸಿರ್ದು ಮೂರು ಗುಣಮಯ ದ್ರವ್ಯಗ ತದಾಕಾರ ತನ್ನಾಮದಲ್ಲಿ ಕರೆಸುವ ತೋರಿಕೊಳ್ಳದೆ ಜನರ ಮೋಹಿಪ ಮೋಹಕಲ್ಪಕನು ಅಂತ. ಏನು ಅಂತಂದರೆ ಭಗವಂತನ ಹೆಸರು, ಇನ್ನೊಂದು ರೀತಿಯಲ್ಲಿ ಅವನ ಧ್ಯಾನ. ಅದೇನು ಅಂತಂದರೆ ಕಾರಕಾಹ್ವಯ ಜ್ಞಾನ ಕರ್ಮ ಪ್ರೇರಕನು ಅಂತ. ಹ್ಞೂ ಕಾರಣಾಹ್ವಯ ಅಂತುಂಟ ಈ ಪುಸ್ತಕದಲ್ಲಿ? ಕಾರಕ, ಅದರಲ್ಲೆಲ್ಲ ಕಾರಣ ಅಂತಲೇನಾ? ಕಾರಕಾಹ್ವಯ. ಹ್ಞೂ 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 ಹೇಗೂ ಆಗ್ಬೋದು. ಎಂಥದ್ದು ಕಾರಯತಿ ಇತಿ ಕಾರಕ ಅಷ್ಟೇ. ಮಾಡಲಿಕ್ಕೆ ಕಾರಣನಾದವನನ್ನು ಕಾರಕ ಅಂತ ಕರೀತಾರೆ. ಕರ್ತೃಕಾರಕ, ಕರ್ಮಕಾರಕ, ಕರ್ಣಕಾರಕ. ಒಂದು ಅಷ್ಟೇ. ಜಗಜ್ಜನ್ಮ ಕಾರಕ ಅಂತ ಹೇಳ್ಬೋದು ಅವನನ್ನು. ಜಗಜ್ಜನ್ಮಾದಿ ಕರ್ತ ಇತಿ ಕಾರಕ ಅಂತ. ಮಾಡುವವನನ್ನು ಕಾರ, ಕೃಂಜೀಕರಣೆ ಧಾತು, ಡುಕೃಂಜೀಕರಣೆ ಧಾತು. ಅದಕ್ಕೆ ಪ್ರತ್ಯಯ ಬಂತು ಅಂತಂದರೆ ಕಾರಕ ಅಂತ ಆಗುತ್ತೆ. ಅದರ ಅರ್ಥ ಏನಾಗುತ್ತೆ ಅಂತಂದರೆ ಮಾಡುವವ ತಾನು. ಒಂದು ಒಂದು ಕೆಲಸ ಅಂತಾಗಬೇಕು ಅಂತಾದರೆ ಮಾಡುವವ ತಾನು. ಇಂಥದ್ದು ಉದಾಹರಣೆಗೆ ರಾಮನು ರಾವಣನನ್ನು ಬಾಣದಿಂದ ಲೋಕದ ಕ್ಷೇಮಕ್ಕೋಸ್ಕರ ಲಂಕೆಯಲ್ಲಿ ಕೊಂದನು. ಎಲ್ಲ ಬಂತು. ರಾಮನು ಕರ್ತೃಕಾರಕ, ರಾವಣನನ್ನು ಕರ್ಮಕಾರಕ, ಬಾಣದಿಂದ ಕರಣಕಾರಕ, ಲೋಕದ ಕ್ಷೇಮಕ್ಕೋಸ್ಕರ ಸಂಪ್ರದಾನಕಾರಕ, ಆಮೇಲೆ ಲಂಕೆಯಲ್ಲಿ ಅಧಿಕರಣಕಾರಕ. ಷಷ್ಠೀಕಾರಕ ಅಂತ ಇಲ್ಲ, ಆರೇ ಕಾರಕಗಳು. ಪ ಪಂಚಮಿ ಒಂದು ಏನು, ಧನುಸ್ಸಿನ ದೆಸೆಯಿಂದ ಅಂತ, ಧನುಸ್ಸಿನ ದೆಸೆಯಿಂದ ಬಾಣವನ್ನು ಹೊಡೆದು ಆ ಬಾಣದಿಂದ ಕೊಂದ ಅಂತಂದುಬಿಟ್ರೆ ಅಪಾದಾನ ಕಾರಕನೂ ಆಯಿತು. ಹೀಗೆ ಇಷ್ಟೆಲ್ಲ ಇದ್ದದ್ದಕ್ಕೆ ರಾವಣನ ಮರಣ ಎನ್ನುವ ಕಾರ್ಯ ಆಯಿತು. ಹಾಗಾದರೆ ಒಂದು ಕಾರ್ಯ ಆಗಬೇಕಾದರೆ ಈ ಆರರಲ್ಲಿ ಯಾವುದಾದ್ರೂ ಬೇಕು. ಆರು ಇರಬೇಕು ಅಂತೇನಿಲ್ಲ, ಅಂತೂ ಆರಲ್ಲೇ ಒಳಗೊಂಡಿರಬೇಕು ಒಂದು ಕಾರ್ಯ ಆಗಬೇಕಾದ್ರೆ. ಅದನ್ನೆಲ್ಲ ಇದನ್ನು ಕಾರಕ ಅಂತ ಕರೀತಾರೆ. ಏನು? ಆ ರಾವಣ ಸತ್ತವಯರು ರಾವಣ. ರಾವಣನೇ ಇಲ್ಲ ಅಂದರೆ ರಾಮ ಯಾರನ್ನು ಕೊಲ್ಲುವುದು?
ಹಾಗಾದರೆ ರಾಮಚಂದ್ರನು ಮಾಡತಕ್ಕಂಥ ಕೊಲ್ಲುವಿಕೆ ಎನ್ನುವ ಕ್ರಿಯೆ ನಡಿಬೇಕಾದರೆ ರಾವಣ ಅನ್ನತಕ್ಕಂಥ ಕರ್ಮ ಬೇಕು. ಅದನ್ನು ಕರ್ಮಕಾರಕ ಅಂತ ಕರೆದು. ಸಾಯುವಿಕೆಯು ರಾವಣನಲ್ಲಿ ಸಾಯುವಿಕೆಯನ್ನು ರಾಮನು ಕೊಟ್ಟನು ಅಂತ. ಆವಾಗ ರಾವಣನು ಕರ್ಮ ಅಂತ ಆಯಿತು. ಬಾಣದಿಂದ ರಾಮಚಂದ್ರ ಹೊಡೆದದ್ದು, ರಾಮ ಹೊಡೆದದ್ದು, ಲಂಕೆಯಲ್ಲಿ ಹೊಡೆದದ್ದು ಲೋಕದ ಕ್ಷೇಮಕ್ಕೋಸ್ಕರ ಅಂತ. ಇದನ್ನೆಲ್ಲ ಒಂದು ಕ್ರಿಯೆಗೆ ಸಂಬಂಧಪಟ್ಟದ್ದು ಯಾವುದುಂಟೋ ಅದನ್ನು ಕಾರಕ ಎನ್ನುವ ಶಬ್ದದಿಂದ ಕರೀತಾರೆ. ಪ್ರಕೃತ ಈಗ ಸರಿ, ಏನು ನಾವು ಅಂತ ಇಟ್ಟುಕೊಳ್ಳೋಣ. ಕೊಡಲಿಯಿಂದ ಮರವನ್ನು ಕಡಿದೆವು. ಕೊಡಲಿಯಿಂದ ಮರವನ್ನು ಕಡಿಯುವಾಗ ಕೊಡಲಿ ಕಾರಣ ಮರ ಕಡಿಲಿಕ್ಕೆ. ಅಲ್ಲಿ ಅದನ್ನು ಏನು ಅಂತ ಕರಿತೇವೆ? ಕರಣಕಾರಕ ಅಂತ ಕರಿತೇವೆ. ಕೊಡಲಿಯು ಕರಣ, ಅದನ್ನು ಕಾರಕ ಎನ್ನುವ ಶಬ್ದದಿಂದ ಕರಿ. ಯಾಕೆಂದರೆ ಕೆಲಸ ಆಗಬೇಕಾದ್ರೆ ಛೇದನ ಎನ್ನುವ ಕೆಲಸ ಮರದಲ್ಲಿ ಛೇದನ ಅಂತ ಆಗಬೇಕಾದ್ರೆ ಕೊಡಲಿ ಬೇಕು, ಕಡಿಯುವವ ಬೇಕು, ಮರ ಮರ ಬೇಕು, ಜಾಗ ಬೇಕು. ಹಾಗಾದರೆ ಒಂದು ಕೆಲಸ ಕಡಿ ಛೇದನ ಎನ್ನುವ ಕೆಲಸ ಆಗಬೇಕಾದ್ರೆ ಇಷ್ಟೆಲ್ಲ ಬೇಕು. ಆದರೆ ಒಂದು ಕೆಲಸ ಆಗಬೇಕು ಅಂತಾದರೆ ಎಷ್ಟರ ಅಪೇಕ್ಷೆ ಉಂಟು ಅದನ್ನು ಕಾರಕ ಎನ್ನುವ ಶಬ್ದದಿಂದ ಕರೀತಾರೆ. ಕೆಲಸ ಆಗಲಿಕ್ಕೆ ಯಾವುದರದ್ದೆಲ್ಲ ಅಪೇಕ್ಷೆ ಉಂಟೋ ಅದನ್ನು ಕಾರಕ ಎನ್ನುವ ಶಬ್ದದಿಂದ ಕರೀತಾರೆ.
ಕಾರಕ ಕೋಟಿಯಲ್ಲಿ ಇವನೊಬ್ಬ ಅಂತ
ಯಾರು?
ಭಗವಂತ ಕಾರಕ ಅಂತಂದ್ರೆ
ಆ ಭಗವಂತನು. ಕೊಡಲಿಯು ಕರಣಕಾರಕ ಆಯಿತು, ಕೊಡಲಿಯು ಸಾಧನ ಎನ್ನುವ ಕಾರಕ ಆಯಿತು. ಮರ ಛೇದನ ಆಗಬೇಕಾದ್ರೆ ಕೊಡಲಿ ಬೇಕು. ಕೊಡಲಿ ಎನ್ನುವುದು ಛೇದನ, ಕೆ ಛೇದನ ಎನ್ನುವ ಕ್ರಿಯೆಗೆ ಕೊಡಲಿ ಎನ್ನುವುದು ಕರಣ ಎನ್ನುವ ಸಾಧನ ಎನ್ನುವ ಕಾರಕ ಆಯಿತು. ಭಗವಂತ ಕೊಡಲಿಯೊಳಗೆ ಸಾಧನ ರೂಪದಿಂದ ಇದ್ದಾನೆ, ಕಾರಕ. ಕರಣಕಾರಕನು ಭಗವಂತನೇ. ಕೊಡಲಿಯಲ್ಲಿ ಭಗವಂತ ಕರಣ ರೂಪದಿಂದ ಇಲ್ಲ ಅಂದರೆ ಆ ಕೊಡಲಿ ಮರವನ್ನು ಛೇದನ ಮಾಡಲಿಕ್ಕೆ ಅಸಮರ್ಥ. ದೇವದತ್ತನು ಕರ್ತೃಕಾರಕ, ಮರವನ್ನು ಕಡಿಯುವವನು ದೇವದತ್ತ, ಕರ್ತೃ ದೇವದತ್ತ, ಮರದ ಛೇದನಕ್ಕೆ ದೇವದತ್ತ ಕರ್ತೃ. ದೇವದತ್ತನಲ್ಲಿ ಭಗವಂತ ಕರ್ತೃ ಎಂಬ ಕಾರಕ ತನ್ನ ಒಂದು ರೂಪದಿಂದ ಇಲ್ಲ ಅಂದರೆ ದೇವದತ್ತ ಮರ ಕಡಿಲಿಕ್ಕೆ ಕರ್ತೃ ಆಗುವುದಿಲ್ಲ. ಮರ ಎನ್ನುವುದು ಕರ್ಮ. ಆದರೆ ಛೇದನ ಆಗಬೇಕಾದ್ರೆ ಮರ ಬೇಕು, ಛೇದನ ಆಗಬೇಕಾದ್ರೆ ಕೊಡಲಿ ಬೇಕು, ಛೇದನ ಆಗಲಿಕ್ಕೆ ದೇವದತ್ತ ಬೇಕು, ಆದರೆ ಮರನೂ ಬೇಕು. ಮರವು ಎಂತಹ ಕಾರ ಕಾರಕ? ಕರ್ಮಕಾರಕ. ಭಗವಂತನು ಮರದಲ್ಲಿ ಕರ್ಮ ಎನ್ನುವ ರೂಪದಿಂದ ಇದ್ದದ್ದಕ್ಕೆ ಮರವು ಕರ್ಮ ರೂಪೇಣ ಕಾರಕ ಆಯಿತು. ಅದಕ್ಕೆ ಕಾರಕನು ತಾನಾಗಿ ಅಂತ.
ಅಸಾಧಾರಣಂ ಕಾರಣಂ ಕರಣಂ
ಅಸಾಧಾರಣ ಕಾರಣಂ ಕಾರಣಂ. ಹೌದು, ಕೊಡಲಿ ಕೊಡಲಿ ಇಲ್ಲ ಇಲ್ಲ, ಆದ್ದರಿಂದ ಕೊಡಲಿಲ್ಲಿ ಅಸಾಧಾರಣ ಕಾರಣ ಆಗಿದೆ ಮರ ಕಡಿಲಿಕ್ಕೆ.
ಭಗವಂತ ವ್ಯಾಪಾರಕ್ಕೆ ಕರಣ
ಅಸಾಧಾರಣ ಕಾರಣಂ ಕರಣಂ.
ಕರಣ ಅಲ್ಲಿ ಇವನು ಕೂತವನು ಇದ್ದಾನೆ, ಮರ ಇದೆ, ಛೇದ ಕಾರ್ಯ ಆಗಲಿಲ್ಲ, ಯಾವುದು ಅದು ಕರಣ.
ಹೌದು, ಮರದ ಛೇದನೆಗೆ ಹ್ಞೂ ಅದೇ ಅದು ಉತ್ಪತನ ನಿಪತನ ಅನ್ನತಕ್ಕಂಥ ಕ್ರಿಯೆ. ಕಾರಣ ಅಸಾಧಾರಣಂ ಕಾರಣಂ, ಅದು ಕ್ರಿಯಾ.
ಕಾರಣ ಕಾರಣ
ಉತ್ಪತನ ನಿಪತನ ಅಂತಕ್ಕಂಥ ಅದು ಕ್ರಿಯೆ. ಅದು ಆ ಕ್ರಿಯೆ ಉಳ್ಳ ಕ್ರಿಯಾಂ ಕುರುವದ್ಧಿ ಕಾರಕಂ, ಅದು ಕ್ರಿಯೆ. ಕ್ರಿಯೆ ಉಳ್ಳದ್ದು ಕೊಡಲಿ, ಅದರದ್ದು ಕಾರಕ.
ಕೊಡಲಿ ಕೊಡಲಿ
ಉತ್ಪತನ ನಿಪತನ ಅಂತಕ್ಕಂಥ ಅದು ಕ್ರಿಯೆ ಅದು.
ಅದು ಆಗಲಿಲ್ಲ ಅಂದರೆ ಛೇದ ಕಾರ್ಯ ಆಗುದಿಲ್ಲ.
ಹೌದು, ಅದು ಎಲ್ಲಿರಬೇಕು?
ಕೊಡಲಿ ಎಲ್ಲಿರಬೇಕು, ಅಧಿಷ್ಠಾನ ಕೊಡಲಿ ಅಷ್ಟೇ.
ಕೊಡ ಕೊಡಲಿ ಎಲ್ಲಿರಬೇಕು? ಹೌದು ಹೌದು ಹೌದು, ಅದೇ.
ಆ ಕಾರ್ಯಕ್ಕೆ ಅಧಿಷ್ಠಾನ ಕೊಡಲಿ ಅಷ್ಟೇ.
ಆದ್ದರಿಂದ ಅದು ಅಸಾಧಾರಣ ಕಾರಣ ಆಯಿತು ಅದು.
ಕರಣ ಅಂದರೆ ಕುಂಬಾರ ಮಡಕೆ ಕಾರಣ ಕುಂಬಾರನೂ ಆಗ್ಬೋದು, ಇದ್ದಾನೆ
ಮಡಕೆಗೆ ಅದು ಕಪಾಲದ್ವಯ ಸಂಯೋಗ ಅಸಾಧಾರಣ ಕಾರಣ.
ತಾರ್ಕಿಕರ ಕಾರಣ.
ಯಾರೇ ಆಗಲಿ, ಎಂತ ನಾವು ತಾರ್ಕಿಕರ ಶೈಲಿಯಲ್ಲಿ ಮಾತಾಡುವರು ಮಾಧ್ವರು. ಕಪಾಲದ್ವಯ ಸಂಯೋಗ ಇಲ್ಲ ಅಂತಂದರೆ ಆಗುವುದಿಲ್ಲ. ವ್ಯಾಪಾರವತ್ ವ್ಯಾಪಾರವತ್ ಅಸಾಧಾರಣಂ ಕಾರಣಂ ಕರಣಂ. ವ್ಯಾಪಾರ ಉದ್ಯಮನ ಉದ್ಯಮನ ನಿಪತನ, ಮೇಲೆ ಎತ್ತುವಿಕೆ ಕೆಳಗೆ ಹಾಕುವಿಕೆ, ಮೇಲೆ ಕೆಳಗೆ ಹೋಗುವಿಕೆ ಬರುವಿಕೆ, ಇದೊಂದು ಕ್ರಿಯೆ. ಇದನ್ನು ವ್ಯಾಪಾರ ಅಂತ ಕರೀತಾರೆ ಸಂಸ್ಕೃತದಲ್ಲಿ. ಆ ಮೇಲೆ ಹೋಗುವಿಕೆ ಕೆಳಗೆ ಬರುವಿಕೆ ಯಾವುದರಲ್ಲಿ ಇರಬೇಕು? ಕೊಡಲಿಯಲ್ಲಿ ಇರಬೇಕು. ಇವನ ಕೈಯಲ್ಲಿ ಮೇಲೆ ಹೋಗುವಿಕೆ ಕೆಳಗೆ ಬರುವಿಕೆ ಇತ್ತು ಅಂತಂದರೆ ಮರ ಛೇದನೆ ಆಗುವುದಿಲ್ಲ, ಆ ಕೊಡಲಿಯಲ್ಲಿ ಇರಬೇಕು. ಹಾಗಾದರೆ ಉದ್ಯಪ ಉದ್ಯಮನ ನಿಪತನ ಎನ್ನುವ ವ್ಯಾಪಾರ, ಉದ್ಯಮನ ವ್ಯಾಪಾರ, ಇದು ವ್ಯಾಪಾರ. ವ್ಯಾಪಾರವತ್ ಯಾವುದು? ಕೊಡಲಿ. ಅಸಾಧಾರಣ ವ್ಯಾಪಾರವತ್ ಅಸಾಧಾರಣಂ ಕಾರಣಂ ಕರಣಂ. ವ್ಯಾಪಾರ ಉಳ್ಳದ್ದಾಗಬೇಕು. ಕೈಯದ್ದೇ ಉದ್ಯಮ ನಿಪತನ ಕೈಯಲ್ಲಿ ಉಂಟು, ಕರೆ ಅಸಾಧಾರಣ ಕಾರಣ ಅಲ್ಲ. ಅಸಾಧಾರಣ ಕಾರಣ ಕೊಡಲಿ, ಛೇದನ ಮಾಡುವುದು ಕೊಡಲಿ. ಯಾವುದು ಛೇದನೆ ಮಾಡುತ್ತೋ ಅದರಲ್ಲಿ ವ್ಯಾಪಾರ ಇರಬೇಕು. ಆವಾಗ ಅಸಾಧಾರಣ ಕಾರಣ ಅಂತ ಆಗುತ್ತೆ. ಬರೇ ವ್ಯಾಪಾರ ಉಳ್ಳದ್ದು ಅಂತಂದುಬಿಟ್ರೆ ಉದ್ಯಮ ನಿಪತನ ಕೈಯಲ್ಲಿ ಉಂಟು, ಕೊಡಲಿಯನ್ನು ಹಿಡ್ಕೊಂಡು ಮೇಲೆ ಹೋಗುವ ಕೈಯು ಮೇಲೆ ಕೆಳಗೆ ಹೋಗುತ್ತೆ, ಅಸಾಧಾರಣ ಕಾರಣ ಆಗಿಲ್ಲ. ಹಾಗಾದರೆ ಇದನ್ನೆಲ್ಲ ಒಂದು ಕೆಲಸ ಆಗಬೇಕಾದ್ರೆ, ಒಂದು ಕ್ರಿಯೆ ಆಗಬೇಕಾದ್ರೆ ಯಾವುದ್ರದ್ದೆಲ್ಲ ಅಪೇಕ್ಷೆ ಉಂಟು ಅದನ್ನೆಲ್ಲ ಕಾರಕ. ಕ್ರಿಯಾಂ ಕುರುವದ್ಧಿ ಕಾರಕಂ, ಕ್ರಿಯೆಯನ್ನು ಕೆಲಸವನ್ನು ಮಾಡತಕ್ಕದ್ದು ಯಾವುದು? ಯಾವುದು ಕೆಲಸ? ಛೇದನ ಎನ್ನುವ ಕೆಲಸವನ್ನು ಮಾಡತಕ್ಕದ್ದು ಯಾವುದು? ಅದನ್ನು ಕಾರಕ. ದೇವದತ್ತ ಮಾಡ್ತಾನೆ, ಮರವೂ ಬೇಕಲ್ಲಿ. ಆ ಛೇದನ ಕ್ರಿಯೆ ಆಗಬೇಕಾದ್ರೆ ಮರನೂ ಬೇಕು, ಕರ್ಮಕಾರಕ. ಕೊಡಲಿ ಬೇಕು, ಕರಣಕಾರಕ. ಯಾವುದಕ್ಕೋಸ್ಕರ? ಮನೆ ಕಟ್ಟುವುದಕ್ಕೋಸ್ಕರ. ಮನೆ ಕಟ್ಟುವಿಕೆ ಅಂತ ಇಲ್ಲ ಅಂದರೆ ಮರದಲ್ಲಿ ಛೇದನ ಆಗುವುದೇ ಇಲ್ಲ, ಕಡಿಲಿಕ್ಕೆ ಹೋಗುವುದಿಲ್ಲ ಅವ. ಹಾಗಾದರೆ ಮನೆ ಕಟ್ಟುವಿಕೆ ಎನ್ನುವುದು ಕೂಡ ಕಾರಕ ಆಯಿತು.
ಆ ಮನೆ ಕಟ್ಟುವಿಕೆ ಎಂದು ಉದ್ದೇಶ ಇದ್ದದ್ದಕ್ಕೆ ಮರದಲ್ಲಿ ಛೇದನ ಬಂತು. ಅಂದರೆ ಕ್ರಿಯಾಂ ಛೇದನ ರೂಪ ಕ್ರಿಯಾಂ ಕುರುವತ್, ಯಾವುದು? ಮನೆ ಕಟ್ಟುವಿಕೆ ಎನ್ನುವುದು, ಅದು ಸಂಪ್ರದಾನ ಕಾರಕ ಅಂತಾಯಿತು. ಎಲ್ಲಿ? ಭೂಮಿಯಲ್ಲಿ, ಕಾಡಿನಲ್ಲಿ. ಕಾಡಿನಲ್ಲಿ ಮರ ಇಲ್ವೇ ಇಲ್ಲ ಅಂದರೆ, ಭೂಮಿಯಲ್ಲಿ ಮರನೇ ಇಲ್ಲ ಅಂತಂದರೆ ಛೇದನ ಯಾವುದಕ್ಕೆ? ಅದರಿಂದ ಮರಕ್ಕೆ ಅಧಿಷ್ಠಾನ ಭೂಮಿ, ಅಧಿಷ್ಠಾನ ಕಾರಕ. ಹಾಗಾದರೆ ಒಂದು ಕೆಲಸ ಆಗಬೇಕಾದರೆ ಯಾವುದರದ್ದೆಲ್ಲ ಸಹಾಯ ಉಂಟೋ, ಯಾವುದರದ್ದೆಲ್ಲ ಅಗತ್ಯ ಉಂಟೋ ಅದನ್ನು ಕಾರಕ ಅಂತ ಕರೆದು. ಭೂಮಿ ಅಧಿಷ್ಠಾನ ಕಾರಕನ, ಅಲ್ಲಿ ಭಗವಂತ ಅಧಿಷ್ಠಾನ ಕಾರಕ ರೂಪದಲ್ಲಿದ್ದಾನೆ. ಕೊಡಲಿಯಲ್ಲಿ ಕರಣಕಾರಕವಾಗಿದ್ದಾನೆ, ಮರದಲ್ಲಿ ಕರ್ಮಕಾರಕನಾಗಿದ್ದಾನೆ, ದೇವದತ್ತನಲ್ಲಿ ಕರ್ತೃಕಾರಕನಾಗಿದ್ದಾನೆ, ಮನೆ ಕಟ್ಟುವಿಕೆಯಲ್ಲಿ ಸಂಪ್ರದಾನ ಕಾರಕನಾಗಿದ್ದಾನೆ. ಅದಕ್ಕೆ ಕಾರಕಾಹ್ವಯ ಅಂತ ಅಂದರು ಜಗನ್ನಾಥ ದಾಸ. ಕಾರಕಾಹ್ವಯನು, ಆ ಕಾರಕಾಹ್ವಯ ಭಗವಂತ.
ಕಾರಣ ಅಂತ ಹೇಳಿದ್ರೆ
ಅವು ಕಾರಕ ಕಾರಣ ಏನು ಅಡ್ಡಿ ಇಲ್ಲ. ಮರ ಎಂಥದ್ದು? ಮರ ತುಂಡಾಗಲಿಕ್ಕೆ ಮರ ಕಾರಣ, ಕೊಡಲಿ ಕಾರಣ, ದೇವದತ್ತ ಕಾರಣ, ಮನೆ ಕಟ್ಟುವಿಕೆ ಕಾರಣ, ಭೂಮಿ ಕಾರಣ, ಅಷ್ಟೇ. ಕಾರಣ ಕಾರಕ ಅಂತ. ಅವ ಅಂತೂ ಪಾಣಿನಿ ಏನು ಹೇಳಿದ್ದ ಅಂದರೆ ಕ್ರಿಯಾಂ ಕುರುವದ್ಧಿ ಕಾರಕಂ, ಅದು ಕೆಲಸಕ್ಕೆ ತೊಡಗುವಾಗ ಅದನ್ನು ಕಾರಕ ಅಂತ ಕರೀತಾರೆ ಅಂತ. ಮಣ್ಣು ಕಾರಣ ಯಾವಾಗಲೂ ಉಂಟು. ಆ ಮಣ್ಣು ಕಾರಕ ಆಗುವುದು ಯಾವಾಗ ಅಂದರೆ ಮಡಕೆ ಆಗಲಿಕ್ಕೆ ಆರಂಭ ಆದಾಗ ಮಣ್ಣು ಕಾರಕ ಅಂತ ಆಗುತ್ತೆ. ದೇವದತ್ತ ಯಾವಾಗಲೂ ಇದ್ದಾನೆ, ಕೊಡಲಿ ಯಾವಾಗಲೂ ಉಂಟು. ಕೊಡಲಿ ಯಾವಾಗಲಿರತಕ್ಕಂಥ ಕೊಡಲಿಯನ್ನು ಕರ ಅಂತ ಕರೆಯುವುದಿಲ್ಲ. ಅದು ಮರ ಕಡಿಲಿಕ್ಕೆ ಕಾರಣ ಹೌದು, ಆದರೆ ಅದು ಕಾರಕ ಆಗುವುದು ಮರ ಕಡಿಲಿಕ್ಕೆ ಹಿಡ್ಕೊಂಡು ಹೋದಾಗ, ಆ ಮರಕ್ಕೆ ಅದರ ತಾಗಿಸಿದಾಗ ಅದು ಕಾರಕ ಆಗುತ್ತೆ. ಭಗವಂತ ಹಾಗೆ ಕಾರಣನಾಗಿರುವುದಲ್ಲ, ಕಾರಕನಾಗಿರುವುದು. ನೀವು ಮರ ಕಡೀಲಿಕ್ಕೆ ಕೊಡಲಿ ಹಿಡ್ಕೊಂಡು ಹೋದಾಗ ಭಗವಂತ ಅಲ್ಲಿ ಇದ್ದಾನೆ ಹೊರತು ಮೊದಲೇ ಭಗವಂತ ಅಲ್ಲಿ ಹೋಗಿ ಕೂತು ನೀವು ಮರ ಕಡೀಲಿಕ್ಕೆ ಕೊಡಲಿ ತರುವಾಗ ಎದ್ದುಕೊಂಡು ಹೋಗಿಬಿಟ್ರೆ ಮರ ಕಡಿಯುವುದೇ ಇಲ್ಲ, ಮರ ತುಂಡೇ ಆಗುವುದಿಲ್ಲ. ಅದಕ್ಕೆ ಕಾರಕ ಅಂತ ಶಬ್ದ ಇದ್ರೇನೆ ಒಳ್ಳೆಯದಲ್ಲಿ. ದೇವದತ್ತನಲ್ಲಿ ತಾಕತ್ತುಂಟು ಹೌದು, ಮರ ಕಡಿಯುವ ತಾಕತ್ತು ದೇವದತ್ತನಲ್ಲಿ ಉಂಟು ಹೌದು, ಸರಿ, ಕಾರಣ ಅಲ್ವ ಮರ ಕಡೀಲಿಕ್ಕೆ ಕಾರಣ ಆಹ್ವಾನಾಗಿ ಭಗವಂತ ದೇವದತ್ತನಲ್ಲಿದ್ದಾನೆ. ಮರ ಕಡಿಯುವ ಸಮಯ ಬಂದಾಗ ನನಗೆ ಕೂಡುವುದಿಲ್ಲ, ಆರೋಗ್ಯ ಇಲ್ಲ ಅಂತ ಕೂತು ಬಿಟ್ಟರೆ ಮರ ಕಡಿಯುವುದೇ ಇಲ್ಲ. ಅದಕ್ಕೆ ಆವಾಗ ಬೇಕು, ಕಡೀಲಿಕ್ಕೆ ಹೋಗುವ ಸಮಯದಲ್ಲಿ ಭಗವಂತ ಬೇಕು. ಆ ಸಮಯದಲ್ಲಿ ಭಗವಂತ ಇರುವುದಕ್ಕೆ ಕಾರಕ ಅಂತ ಹೆಸರು. ಮೊದಲೇ ಮರ ಕಡಿಯುವುದಕ್ಕಿಂತ ಮೊದಲೇ ದೇವದತ್ತ ಮನೆಯಲ್ಲಿರುವಾಗ ದೇವದತ್ತನಿರತಕ್ಕಂಥ ಭಗವಂತನಿಗೆ ಕಾರಣ ಅಂತ ಹೆಸರು. ಮರ ಕಡೀಲಿಕ್ಕೆ ಕಾಡಿಗೆ ಬಂದಾಗ ಕಾರಕ ಅಂತ ಹೆಸರು. ಅದಕ್ಕೆ ಕ್ರಿಯಾಂ ಕುರುವತ್ ಕಾರಕಂ ಅಂತ. ಕೆಲಸವನ್ನು ಮಾಡುವ ಹಂತಕ್ಕೆ ಬಂದಾಗ ಕಾರಣವು ಕಾರಕ ಎನ್ನುವ ಶಬ್ದದಿಂದ ಕರೆಯಲ್ಪಡ್ತದೆ.
ಕಾರಕ ಶಬ್ದನೇ ಇರೋದು ಒಳ್ಳೆಯದು ಅಂತ.
ಒಳ್ಳೆಯದು, ಕಾರಕ ಶಬ್ದ ಇರುವುದು. ಮದುವೆ ಆಗುವುದು ಖಂಡಿತ, ಆದರೆ ಮದುಮಗ ಅಂತ ಹೆಸರು ಬರೋದು ನಿಶ್ಚಿತ ಆದಮೇಲೆ, ನಿಶ್ಚಿತಾಂಬೂಲ ಆದಮೇಲೆ ಮದುಮಗ ಅಂತ ಹೆಸರು.
ಯಾವುದು ಅವ್ರ ಮನೇಲಿದ್ದದ್ದೇ ಅರವತ್ತು ನೋಡಿ ಇದು ಮಾಡಿದ ಅನ್ಸುತ್ತೆ.
ಯಾರು?
ಶಿವರಾಮ್
ಹೌದಾ? ಇದು ಪ್ರಭಂಜನದ್ದು.
ಹೌದು,
ಆದರೆ ಮೆಜಾರಿಟಿ ಇರೋದು ಕಾರಕಕ್ಕೆ. ಹೌದು, ಅವ್ರದ್ದು ಕಾರಕ ಕಾರಣನಾ?
ಕಾರಣನೇ ಇದೆ.
ಹ್ಞೂ. ಆದರೆ ಕಾರಕ ಶಬ್ದ ಒಳ್ಳೆ, ತುಂಬ ಒಳ್ಳೆಯದಾಗುತ್ತೆ.
ಕಾರಕನೇ ಒಳ್ಳೆಯದು, ಚಂದ
ಕಾರಣ ಅಲ್ಲ ಅಂತಲ್ಲ, ಆದರೆ ಕಾರಣ ಒಂದಾನೊಂದು ಕಾಲದಲ್ಲಿ ಅಲ್ಲಿದ್ದರೂ ಕೂಡ ಕಾರಣ ಅಂತ ಆಗಿಬಿಡುತ್ತೆ. ಕಾರಕ ಅಂತ ಆಗಬೇಕಾದ್ರೆ ಮರ ಕಡೀಲಿಕ್ಕೆ ಬರ್ತಾ ಇರಬೇಕು, ಆವಾಗಲೂ ಭಗವಂತ ಇರಬೇಕು. ಅವಕ್ಕೆ ಆವಾಗ ಕಾರಕ ರೂಪದಿಂದ ಇದ್ದಾನೆ. ಆ ದೇವದತ್ತನಲ್ಲಿ ಭಗವಂತ ಕಾರಕ ರೂಪದಿಂದ ಇದ್ದಾನೆ ಅಂತ ನಾವು ಚಿಂತನೆ, ದೇವದತ್ತನಿಗೆ ಮರ ಕಡೀಲಿಕ್ಕೆ ವಹಿಸಿಕೊಟ್ಟಿದ್ದೇವೆ. ಅವನಲ್ಲಿ ಭಗವಂತ ಕಾರಕ ರೂಪದಿಂದ ಇದ್ದಾನೆ ಅಂತ ಪ್ರತಿ ಚಿಂತನೆ ಮಾಡಿಬಿಟ್ರೆ ನಾವು ಹೇಳಿದ ದಿವಸಕ್ಕೆ ಏನು ಬಂದು ಮರ ಕಡಿದು ಹೋಗ್ತಾನೆ. ಇಲ್ಲಾಂದರೆ ಬರ್ತೇನೆ ಅಂತ ಬರುವುದೇ ಇಲ್ಲ. ಕಾರಣ ರೂಪದಿಂದ ಯಾವಾಗಲೂ ಇದ್ದಾನೆ, ಕಾರಕ ರೂಪದಿಂದ ಆಗ ಇರ್ತಾನೆ. ಅದಕ್ಕೆ ಕಾರಕಾಹ್ವಯ ಜ್ಞಾನ ಕರ್ಮ ಪ್ರೇರಕನು ಭಗವಂತ.
ಕಾರಕ ಒಳ್ಳೆದ ಸ್ವಾಮಿ, ಪ್ರೇರಕ
ಕಾರಕ ಕಾರಕ ಒಳ್ಳೆಯದು, ಕಾರಕ ಶಬ್ದ ಒಳ್ಳೆಯದು. ಮರ ಕಡಿಯುವ ಸಂದರ್ಭದಲ್ಲಿಯೂ ಕೂಡ ಭಗವಂತ ಅವನಲ್ಲಿ ಇದ್ದಾನೆ ಅಂತ ಆಗಬೇಕು. ಅಂತ ನೀವು ಕಾರಣ ಅಂತಂದು ಬಿಟ್ಟರೆ
ಪ್ರೇರಕ ಒಳ್ಳೆದ ಸ್ವಾಮಿ, ಕಾರಕ ಪ್ರೇರಕ ಒಳ್ಳೆದ ಕಾರಕ.
ಹಾಂ ಅದು ಕಾರಕನೇ, ಕಾರಕ ಕಾರಕ ಕಾರಕ. ಪ್ರೇರಕ ಅಂತಂದುಬಿಟ್ರೆ ದೇವದತ್ತನಿಂದ ಮಾಡಿಸಿದ ಅಂತ ಗೊತ್ತು, ಅದಲ್ಲ ತಾನೇ ಮಾಡಿದ್ದು, ಭಗವಂತನೇ ಮರ ಕಡಿದದ್ದು. ಕಾರಕ, ಕಾರಕ ಶಬ್ದನೇ ಬೇಕು, ಪ್ರೇರಕ ಅಲ್ಲ. ಹ್ಞೂ ಜ್ಞಾನ ಕರ್ಮ ಮುಂದೆ ಪ್ರೇರಕನು, ಮುಂದೆ ಪ್ರೇರಕನು. ತಾನು ಅವನಿಗೆ ಜ್ಞಾನ ಕೊಡ್ತಾನೆ, ಈ ಮರ ಚೆನ್ನಾಗಿದೆ, ಇದರ ಉಪಯೋಗಕ್ಕೆ ಈ ಮರ ಆಗಬಹುದು ಅಂತ ತಿಳುವಳಿಕೆ ಬರುವಂತೆ ಮಾಡ್ತಾನೆ ದೇವದತ್ತನಿಗೆ. ಆಮೇಲೆ ಅವನಿಗೆ ಪ್ರೇರಣೆ ಮಾಡಿ ಅವನನ್ನು ಕರ್ಕೊಂಡು ಹೋಗಿ ತಾನೇ ಅವನಿಗೆ ಭೀಷ್ಮಾಚಾರ್ಯರಲ್ಲಿ ಕೃಷ್ಣ ಇದ್ದುಕೊಂಡು ಉಪದೇಶ ಮಾಡಿದಂತೆ ದೇವದತ್ತನಲ್ಲಿ ತಾನು ಇದ್ದುಕೊಂಡು ಅವನಿಗೆ ಪ್ರೇರಣೆ ಮಾಡಿ ಅವನನ್ನು ಕರ್ಕೊಂಡು ಹೋಗಿ ಮರ ಕಡಿಸಿದ. ಪ್ರೇರಕ ಮೊದಲು ಅವನಿಗೆ ತಿಳುವಳಿಕೆ ಬರುವಂತೆ ಮಾಡ್ತಾನೆ, ಆಮೇಲೆ ಅವನು ಕಾರಕನಾಗುವಂತೆ ಮಾಡ್ತಾನೆ. ತಾನು ಕಾರಕನಾಗಿ ಇವ ತಾರಕನಾಗಿ ಇವನಲ್ಲಿದ್ದುಕೊಂಡು ದೇವದತ್ತನನ್ನು ಕಾರಕನನ್ನಾಗಿ ಮಾಡ್ತಾನೆ. ಜ್ಞಾನ ಕರ್ಮ ಪ್ರೇರಕನು. ಮೊದಲು ಏ
ಕರ್ಮಕ್ಕೆ, ಜ್ಞಾನ ಕರ್ಮಕ್ಕೆ ಪ್ರೇರಕ.
ಜ್ಞಾನಕ್ಕೂ ಪ್ರೇರಕ, ಕರ್ಮಕ್ಕೂ ಪ್ರೇರಕ. ಏನು ಕರ್ಮ ಮಾಡಬೇಕಾದರೂ ಮೊದಲು ಜ್ಞಾನ ಬರಬೇಕು. ಜಾನಾತಿ ಇಚ್ಛತಿ ಯತತೆ, ಮೊದಲು ತಿಳುವಳಿಕೆ, ಆಮೇಲೆ ಬೇಕು ಅಂತ ಆಸೆ, ಆಮೇಲೆ ಅದಕ್ಕೆ ಸಂಬಂಧಪಟ್ಟ ಪ್ರಯತ್ನ. ಒಂದು ಪ್ರಯತ್ನ ಆಗಬೇಕಾದ್ರೆ ಮೊದಲು ತಿಳುವಳಿಕೆ ಬೇಕು. ಅದರ ಮೊದಲು ತಿಳುವಳಿಕೆ ಬರುವಂತೆ ಮಾಡಿದ, ಆಮೇಲೆ ಆ ಕೆಲಸ ಅವನಿಂದ ಆಗುವಂತೆ ಮಾಡಿದ.
ಜ್ಞಾನಕ್ಕೂ ಇವನಿಗೆ ಜ್ಞಾನ ಬರಲಿಕ್ಕೂ ಭಗವಂತನೇ ಪ್ರೇರಣೆ ಮಾಡಿದ್ದು. ಆ ಮರವನ್ನು ಕಡಿಬೇಕು ನಾನು ಅಂತ ಇವನಿಗೆ ಇಚ್ಛೆ ಬಂದು ಕಡಿಲಿಕ್ಕೆ ಬೇಕಾದ ವ್ಯವಸ್ಥೆ ಮಾಡಿದ್ದು ಕೂಡ ಭಗವಂತ. ಕರ್ಮಕ್ಕೆ ಪ್ರೇರಕ. ಪ್ರೇರಕನು ತಾನಾಗಿ ಕ್ರಿಯೆಗಳ ತೋರುವನು ಅಲ್ವಾ? ತಾನಾಗಿಯೇ, ತನಗಿನ್ನೊಬ್ಬರು ಹೇಳಿದ್ದಲ್ಲ, ತಾನು ಸ್ವತಂತ್ರ, ತಾನಾಗಿಯೇ ದೇವದತ್ತನಿಗೆ ಪ್ರೇರಣೆ ಮಾಡಿದ್ದು. ಪ್ರೇರಣೆ ಮಾಡಿ ಏನು ಮಾಡ್ತಾನೆ? ಆ ಕೆಲಸ ಆಗುವುದನ್ನು ಭಗವಂತ ನಮಗೆ ತೋರಿಸಿಕೊಡ್ತಾನೆ. ತಾನು ಮಾಡುವುದಲ್ಲ, ಇವನಿಂದ ಮಾಡಿಸಿ ನಮಗೆ ತೋರಿಸಿಕೊಟ್ಟ. ಆ ಕೆಲಸ ಆಯಿತು ನೋಡಿ, ನಿಮ್ಮ ಕೆಲಸ ಆಯ್ತಲ್ಲ ಅಂತ ತೋರುವನು. ಕರ್ಮ ಇಂದ್ರಿಯಾಧಿಪರೊಳಗೆ ನೆಲೆಸಿದ್ದು. ಪುನಃ ಆ ದೇವತೆಗಳು ನಮಗೆ ನೇರ ಪ್ರೇರಣೆ ಮಾಡೋಲ್ಲ, ಆ ದೇವತೆಗಳಿಗೆ ಪ್ರೇರಣೆ ಮಾಡ್ತಾನೆ, ಅವರಲ್ಲಿ ಇದ್ದು ಅವರು ನಮಗೆ ಪ್ರೇರಣೆ ಮಾಡ್ತಾರೆ. ಮತ್ತು ಇವ ಮರ ಕಡೀಲಿಕ್ಕೆ ಹೋಗ್ತಾನೆ.
ತತ್ವಾಭಿಮಾನಿಗಳಿಗೆ.
ಅದೇ ಹೌದು. ಕರ್ಮ ಇಂದ್ರಿಯ ಅಧಿಪರೊಳಗೆ ನೆಲೆಸಿರ್ದು ಕ್ರಿಯೆಗಳ ತೋರುವನು. ಮೂರು ಗುಣ ದ್ರವ್ಯಗ ತದಾಕಾರ ತನ್ನಾಮ. ಅಲ್ಲ, ಭಗವಂತ ಇವರೊಳಗೆ ಇದ್ದುಕೊಂಡು ಇವರನ್ನು ಪ್ರೇರಣೆ ಮಾಡುವುದು ಅಂದರೆ ಇವರೊಳಗೆ ಹೇಗಿರ್ತಾನೆ ಭಗವಂತ? ಆ ದೇವತೆಗಳ ಒಳಗಾಗಲಿ, ದೇವತೆಗಳ ದ್ವಾರ ನಮ್ಮೊಳಗಾಗಲಿ, ಕೊಡಲಿಯಲ್ಲಾಗಲಿ ಭಗವಂತ ಹೇಗೆ ಇರ್ತಾನೆ ಅಂತ ಪ್ರಶ್ನೆ ಬಂದರೆ ಅದಕ್ಕಂತಾರೆ ತದಾಕಾರದಲ್ಲಿ ಇರ್ತಾನೆ ಅಂತಂದರು. ಕೊಡಲಿಯ ಮರ ಕಡಿಯುವ ಸಾಧನ ಕತ್ತಿಯ, ಕತ್ತಿ ಆದರೆ ಕತ್ತಿಯ ಆಕಾರದಲ್ಲಿ, ಕೊಡಲಿ ಆದರೆ ಕೊಡಲಿ ಆಕಾರದಲ್ಲಿ ಭಗವಂತ ಅದರೊಳಗೆ ಸೇರಿರ್ತಾನೆ. ಅದು ಏನು, ಯಾವ ರೀತಿಯ ವಸ್ತು ಅದು? ಅದು ಮೂರು ಗುಣಮಯ ದ್ರವ್ಯ ಅಲ್ಲ, ಅದರೊಳಗೆ ಭಗವಂತ ಇರ್ತಾನ? ಅದು ನಾವು ಏನೋ ಕೇಳಿದ್ದೆವು, ಭಗವಂತ ಯಾವಾಗಲೂ ಲಕ್ಷ್ಮಿಯಲ್ಲೇ ಸನ್ನಿಹಿತನಾಗಿರುವುದು ಅಂತ ನಾವು ಕೇಳಿದ್ದೆವು. ಮತ್ತೀಗ ಭಗವಂತ ಇದರಲ್ಲಿ ಜಡದಲ್ಲಿ ಇರ್ತೀರಿ ಅಂತಂತೀರಲ್ಲ, ಈ ಪದಾರ್ಥಗಳೆಲ್ಲ ತ್ರಿಗುಣಮಯ ಅಲ್ವಾ? ತ್ರಿಗುಣಕ್ಕೆ ಅಭಿಮಾನಿ ಲಕ್ಷ್ಮಿ ಅಲ್ವಾ? ಆದ್ದರಿಂದ ಇದರಲ್ಲಿದ್ದಾನೆ, ಲಕ್ಷ್ಮಿಯಲ್ಲೇ ಇದ್ದಾನೆ ಅಂತ ಅರ್ಥ ಅಂತ. ಅದರಿಂದ ತನ್ನ ನಿಯಮ ಅಂತೂ ಬಿಟ್ಟುಕೊಡಲ್ಲ ಭಗವಂತ, ಎಲ್ಲೇ ಇರಲಿ ತನ್ನ ನಿಯಮ ಬಿಟ್ಟುಕೊಡಲ್ಲ, ಲಕ್ಷ್ಮಿಯಲ್ಲೇ ಇರುವುದವ ಅಂತ. ಲಕ್ಷ್ಮಿ ಅವನಿಗೆ ನಿಜವಾದ ಅಧಿಷ್ಠಾನ ಅಲ್ಲ. ಈ ಕೊಡಲಿಯು ಕೂಡ ಅಧಿಷ್ಠಾನ ಲಕ್ಷ್ಮಿಯ, ಹೌದು, ತ್ರಿಗುಣಾತ್ಮಕ ಇದು, ಸತ್ವರಜಸ್ತಮ ಗುಣಾತ್ಮಕ ಇದು. ತ್ರಿಗು ಮೂರು ಗುಣಮಯ ಯಾವುದು ದ್ರವ್ಯ, ಆ ದ್ರವ್ಯದಲ್ಲಿ ಗ ಗ ಅಂದರೆ ಇರುವವನು, ತ್ರಿಗುಣಮಯವಾದ ವಸ್ತುವಿನಲ್ಲಿದ್ದಾನೆ, ಬರೇ ವಸ್ತುವಿನಲ್ಲಿದ್ದಾನೆ ಅಂತಲ್ಲ, ತ್ರಿಗುಣಮಯವಾದ ವಸ್ತು ಅಂದರೆ ಲಕ್ಷ್ಮೀ ಸನ್ನಿಹಿತ ಅಂತ ಎನ್ನತಕ್ಕಂಥದ್ದು ಅರ್ಥ ಅದಕ್ಕೆ. ದ್ರವ್ಯಗ ಹಾಂ ಹೇಗಿದ್ದಾನೆ ಅದರಲ್ಲಿ ಭಗವಂತ? ಈಗ ತನ್ನದು ಒಂದು ಅಂದರೆ ಏನು ಹೀಗೆ ಕೈ ಕಾಲು ಎಲ್ಲ ಇಟ್ಟುಕೊಂಡಿರತಕ್ಕಂಥ ರೂಪ, ಕೊಡಲಿ ಹೀಗುಂಟು ಹೀಗುಂಟು, ಆದರೆ ಕೈ ಕಾಲು ಎಲ್ಲ ಎಲ್ಲಿ ಉಂಟು ಅಂದರೆ ಅದಕ್ಕೆ ಕೊಡಲಿ ಆಕಾರದಲ್ಲೇ ಇದ್ದಾನೆ, ತದಾಕಾರದಲ್ಲಿ ಇದ್ದಾನೆ ಅಂತಂದು. ಸರಿ, ಅಲ್ಲಿರತಕ್ಕಂಥ ದೇವರ ಹೆಸರೇನು? ಕೊಡಲಿ. ಯಾರಿಗೆ ಬೇಕಾದರೂ ಕೊಡಲಿ, ನಮಗೇನಂತೆ ನಮಗೇನಂತೆ ಅಲ್ಲ, ದೈತ್ಯರಿಗೂ ಕೂಡ ವರ ಕೊಡಲಿಯಾ? ಕೊಡಲಿ ಕೊಡಲಿ.
ಹಾಗೆ ಅದಕ್ಕೆ ಆ ಆಕಾರದಲ್ಲಿ ಅಲ್ಲಿರ್ತಾನೆ. ಆದ್ದರಿಂದ ಹೆಸರು ಅದೇ ಹೆಸರು ಪರಶು ಅಂತಲೇ ಹೆಸರು ಬಂತು. ಅದೇ ಅವನಿಗೆ ಪರಶು ಅಂತಲೇ ಹೆಸರು ಬಂತು. ನಾವು ಪರಶು ಅಂತ ಯಾವುದನ್ನು ಕರೆಯುವುದು? ಆ ಆಕಾರದಲ್ಲಿ ಯಾವುದಿರುತ್ತೋ ಅದನ್ನು ಪರಶು ಅಂತಲೇ ಕರೆಯುವುದು. ಎಂಥದ್ದು ಒಂದು ಭಕ್ಷ್ಯ ಮಾಡಿದ್ದಾರೆ, ಅದು ಪರಶು ಆಕಾರ. ಏನು ಭಕ್ಷ್ಯ ಗೊತ್ತು? ಪರಶು ಭಕ್ಷ್ಯ. ಹಾಗೆ ಅದು ಕೊಡಲಿ ಆಕಾರದಲ್ಲೇ ಉಂಟು ಅದು. ಹೌದು, ಪಂಚರತ್ನ ಅಂತ ಅಂತ ಹಾಗೆ ಎಲ್ಲರೂ ಒಂದೊಂದು ಹೆಸರು ಕೊಟ್ಟಿರ್ತಾರೆ. ಹೌದು, ಹಾಗೆ ಅದೇ ರೀತಿಯಲ್ಲಿ ಹಾಗಾದರೆ ಅದರ ಒಳಗೆ ಭಗವಂತ ಆ ಆಕಾರದಲ್ಲಿದ್ದಾನಲ್ಲ, ಆದರೆ ದೇವರಿಗೆ ಏನು ಹೆಸರು? ಪರಶು ಅಂತಲೇ ಹೆಸರು. ಪರಶುವಿನ ಆಕಾರದಲ್ಲಿದ್ದರಿಂದ ಪರಶು ಅಂತಲೇ ಹೆಸರು ಭಗವಂತನಿಗೆ ಅಂತ. ಹ್ಮ್. ತದಾಕಾರ ತನ್ನಾಮದಲ್ಲಿ ಕರೆಸುವ. ಹೌದಾ? ತೋರಿಸಿಕೊಡಿ. ಆಗೋಲ್ಲ. ನಾನು ತೋರಿಸಿಕೊಳ್ಳಲಿಕ್ಕೆ ನಾನು ನಾನು ಮನುಷ್ಯ, ನಾನು ನಾನು ತೋರಿಸಿಕೊಳ್ಳಿಕ್ಕೆ. ಕೆಲಸ ಮಾಡಿದರೂ ತೋರಿಸಿಕೊಳ್ಳದವ ಅವ, ಕೆಲಸ ಮಾಡದೇನೆ ತೋರಿಸಿಕೊಳ್ಳುವವರು ನಾವು ಅಂತ ಇಷ್ಟೇ ವ್ಯತ್ಯಾಸ. ಮತ್ತು ನಿನ್ನಂತೇನೆ ನಾನು ಹಾಗಲ್ಲ, ನಾನು ಕೆಲಸ ಮಾಡ್ತೇನೆ ತೋರಿಸಿಕೊಳ್ಳೋಲ್ಲ ಅಂತ.
ವಿರುದ್ಧ ಧರ್ಮ ವಿರುದ್ಧ ಧರ್ಮ.
ವಿರುದ್ಧ ಧರ್ಮ ಅಧಿಕರಣ, ವಿರುದ್ಧ ಧರ್ಮ ಅದೇ. ಆದ್ದರಿಂದ ಅದು ಭಗವಂತ ಅಂತ ಕರೆಯೋದು. ನಮಗಿಂತ ವಿರುದ್ಧ ಧರ್ಮ ಆಶ್ರಯತ್ವ ಇರುವುದರಿಂದ ತೋರಿಕೊಳ್ಳದೆ ಜನರ ಮೋಹಿಪ. ಇಷ್ಟೆಲ್ಲ ಹೇಳ್ತೇವಲ್ಲ, ಇಷ್ಟೆಲ್ಲ ಪಾಠ ಆಗ್ತದಲ್ಲ, ಯಾರು ಮಾಡಿದ್ರು? ನಾನು. ಪಾಠ ಮುಗಿಸಿ ಆಚೆ ಹೋಗುವಾಗ ಯಾರು ಪಾಠ ಮಾಡಿದ್ದು? ನಾನು. ಅದಕ್ಕೆ ಮೋಹಿಪ ಜನರನ್ನು. ನನ್ನೊಳಗೆ ಈ ಆಕಾರದಲ್ಲಿದ್ದಂಥ ಭಗವಂತ ನನ್ನಿಂದ ಪಾಠ ಮಾಡಿಸ ಇತ್ತ ಬರ್ಪಂತೇಳಿ ಪೋಪ ಹೇಳ್ಬಿಡ್ತಾನೆ. ಅದು ಅವನಿಗೆ ಅಷ್ಟು ಕೇಳುವಷ್ಟು ತಾಳ್ಮೆ ಇಲ್ಲ, ಇಷ್ಟು ಉದ್ದದ ಮಾತು ಕೇಳುವಷ್ಟು ಅವನಿಗೂ ತಾಳ್ಮೆ ಇಲ್ಲ, ಪುರುಸೊತ್ತು ಇಲ್ಲ. ಆದರೆ ಏನು ಮಾಡಿದ? ನಾನು ಮಾಡಿದ್ದು ಅಂತ ಅಂದ್ಬಿಟ್ಟು. ಆವಾಗ ಅವನು ಕೂಡ ನಾನೇ ಕೇಳಿದ್ದು ನಾನು ಅಂತ ಸರಿಯಾಗುತ್ತೆ. ಇಬ್ಬರಿಗೂ ಕೂಡ, ಇಬ್ಬರು ವಿರುದ್ಧ ಧರ್ಮದವರಾದರೆ ತೊಂದರೆ ಅಲ್ವೋ, ಇಬ್ಬರು ಸಮಾನ ಧರ್ಮದವರು, ನಾನು ಮಾಡಿದ್ದು ನಾನು ಕೇಳಿದ್ದು ಅಂತ ಇಬ್ಬರದ್ದು ಒಂದೇ ಧರ್ಮ, ಸರಿ ಆಯ್ತು ಹೋಗಿಬಿಟ್ರು. ಅದಕ್ಕಂತಾರೆ ಜನರ ಮೋಹಿಪ. ಇಷ್ಟೆಲ್ಲ ಇದ್ದರೂ ಕೂಡ ಆ ಆಕಾರದಲ್ಲಿ ಆ ಹೆಸರಿನಿಂದ ಕರೆಸಿಕೊಂಡು ಭಗವಂತ ಅಲ್ಲಿ ಇದ್ದಾನೆ ಅಂತ ಗೊತ್ತಿದ್ದರೂ ಕೂಡ ಜನರು ಮೋಹಕ್ಕೆ ಒಳಗಾಗುತ್ತಾರೆ ಭಗವಂತನದ್ದು. ಮೋಹಿಪ ಯಾರು? ಮೋಹ ಕಲ್ಪಕನು. ಕಲ್ಪ ಕಲ್ಪಗಳಲ್ಲಿಯೂ ಕೂಡ ಮೋಹ ಮಾಡಿ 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 ಅಭ್ಯಾಸ ಆಗಿದೆ ಅವನಿಗೆ, ಅದರಿಂದ ಮೋಹಿಪ. ಯಾಕೆ ಹೀಗೆಲ್ಲ ನೋಡಿ, ಎಂದೂ ಮೋಸ ಮಾಡಿದವರಿಗೆ ಪಕ್ಕೊಬ್ಬನಿಗೆ ಮೋಸ ಮಾಡಲಿಕ್ಕೆ ಆಗೋಲ್ಲ. ಕದೀಲಿಕ್ಕೆ ಅಭ್ಯಾಸ ಇಲ್ಲದವನು ಕದೀಲಿಕ್ಕೆ ಹೋದರೆ ಸಿಕ್ಕಿ ಬೀಳ್ತಾನೆ, ಆಗೋದಿಲ್ಲ ಅವನಿಗೆ. ಅಭ್ಯಾಸ ಉಳ್ಳದವರು ಚೆನ್ನಾಗಿ ಕದ್ದುಕೊಂಡು ಬರ್ತಾರೆ. ಅದೇ ಇಷ್ಟು ಮೋಹಿಸ್ತಾನೆ ಇಷ್ಟು ಜನರು, ಹೌದ್ರಿ, ಕಲ್ಪ ಕಲ್ಪ ಮೋಹಿಸ್ಕೊಂಡೇ ಬಂದದ್ದು, ಆದ್ದರಿಂದ ಅಭ್ಯಾಸ ಆಗಿದೆ ಅವನಿಗೆ. ಅದಕ್ಕೆ ಮೋಹ ಕಲ್ಪಕನು ಅಂತ ಅಂದ್ಬಿಟ್ರೆ ಕಲ್ಪ ಕಲ್ಪಗಳಲ್ಲಿ ಕೂಡ ಮೋಹವನ್ನು ಮಾಡಿಕೊಂಡು, ಕಲ್ಪ ಕಲ್ಪಗಳಲ್ಲಿ ಕೂಡ ಮೋಹವನ್ನು ಕಲ್ಪನೆ ಮಾಡಿಕೊಂಡು ಬಂದದ್ರಿಂದ ಮೋಹಿಪ. ಅಲ್ಲಿ ಕಾ ಅಂತ ಉಂಟು, ಕಾ ಅಂದರೆ ಕಲ್ಪನೆ ಮಾಡಿಕೊಂಡು ಬಂದವ ಅಂತ. ಮೋಹ ಕಲ್ಪಕ ಏನುಂಟು ತಾನಾಗಿಂದುಂಟ ಇಲ್ಲ, ಮೋಹ ಕಲ್ಪಕನು ಜನರ ಮೋಹಿಪ. ಈ ರೀತಿಯ ಈ ರೀತಿ ತಿಳ್ಕೊಳ್ಳಿ, ಇದೇ ಧ್ಯಾನ.
ಏನೋ ಒಂದು ಕೆಲಸ ಮಾಡಲಿ, ರಾತ್ರಿ ಮಲಗಲಿಕ್ಕೆ ತೊಡಗಿದ್ದೇವೆ. ಆವಾಗ ಈ ಚಿಂತನೆ ಬಂತು, ಚಾಪೆ ಎಂಬ ಅಧಿಕರಣದಲ್ಲಿ ನಾನು ಎಂಬ ಕರ್ತೃ,
ನಿದ್ದೆ ಕಾರ್ಯ
ನಿದ್ದೆ, ಹೌದು, ನಿದ್ದೆ ನಿದ್ದೆ ಅನ್ನತಕ್ಕಂಥ ಅದು ನಿದ್ದೆ ಅನ್ನತಕ್ಕಂಥದ್ದು ಕಾರ್ಯ. ಅಲ್ಲಿ ಅದು ಛೇದನ ಕಾರ್ಯದಂತೆ ನಿದ್ದೆ ಅನ್ನತಕ್ಕಂಥದ್ದು ಕಾರ್ಯ, ಸುಖಕ್ಕಾಗಿ ಅನ್ನತಕ್ಕಂಥದ್ದು ಸಂಪ್ರದಾನ. ಹಾಗೆ ಅಂತ
ಕಾರಣ ಸಾಮಾನ್ಯ ಸಾಮಾನ್ಯ ಕಾರಣ.
ಹಾಂ ಅಂತೂ ಎಷ್ಟು ಎಷ್ಟು ಸಾಮಾನ್ಯ ಇದು ಎಷ್ಟು, ಹೌದು, ಒಂದು ಕೆಲಸಕ್ಕೆ ಎಷ್ಟು ಕಾರಕಗಳು ಬೇಕು ಅಷ್ಟು ಕಾರಕಗಳಲ್ಲಿ ಭಗವಂತ ಕಾರಕ ಎನ್ನುವ ಹೆಸರಿನಿಂದ ಇದ್ದಾನೆ ಅಂತ ತಿಳ್ಕೊಳ್ಳೋಣ. ಚಾಪೆಯೊಳಗೆ ಚಾಪೆಯ ರೂಪದಲ್ಲಿ ಭಗವಂತ ಇದ್ದಾನೆ. ಚಾಪೆಯೊಳಗೆ ಚಾಪೆಯ ರೂಪದಲ್ಲಿ ಇದ್ದಾನೆ ತಿಳ್ಕೊಳ್ಬಿಟ್ಟು ಅಂದರೆ ಇರುವೆ ಬರಲಿಕ್ಕೆ ಶುರುವಾಗುತ್ತೆ. ಆ ಚಾ ನಿದ್ದೆನೇ ಬರೋಲ್ಲ, ಒಂದು ಇರುವೆ ಬರುತ್ತಿಲ್ಲ, ನುಸಿ ಬರುತ್ತೆ, ನಿದ್ದೆನೇ ಬರೋಲ್ಲ. ಒಂದ ನುಸಿ ಬರುತ್ತೆ, ಇರುವೆ ಬರುತ್ತೆ, ನಿದ್ದೆ ಬರೋಲ್ಲ.
ಮೋಹ ಶಬ್ದಕ್ಕೆ ಅಶೋಭನೆ ಅದು ಎರಡು ಸರಿ.
ರಾಗ ಅಶೋಭನೆ ಶೋಭನಾಧ್ಯಾಸ ರಾಗ.
ಅಶೋಭನೇಚ್ಛ ಶೋಭನೇಚ್ಛ.
ಹಾಂ, ಮೋಹಸ್ತು ಮೋಹವೈಚಿತ್ಯೆ. ಅಲ್ಲಿ ಸಪ್ತಮಾಧ್ಯಾಯದಲ್ಲಿ ಭಗವದ್ಗೀತೆಯಲ್ಲಿ ಮೋಹ.